ಇಲ್ಲಿ ಜೋರು ಗಾಳಿ ಬರ್ತಾ ಉಂಟು, ಎಲ್ಲ ನೋಡಿ ಅಂತೆ ಬಿದ್ದೆಲ್ಲ ಹೋಗಿದೆ. ಅಲ್ಲಿ ಮಾವಿನಕಾಯಿ ಮರ ಕೂಡ ಉಂಟು. ಮಾವಿನಕಾಯಿ ಸೀಸನ್ ಅಲ್ಲ, ಈಗ ಹೆಕ್ಕದಿದ್ರೆ ಬೇರೆಯವರು ಬಂದು ಹೆಕ್ಕಿ ತಗೊಂಡು ಹೋಗ್ತಾರೆ. ನಮ್ಮ ಅಮ್ಮ ಮತ್ತು ತಂಗಿ ಇಷ್ಟು ಮಾವಿನ ಹಣ್ಣು ತಂದರು. ನನಗೆ ತುಂಬ ತುಂಬ ಇಷ್ಟ ಹಲಸಿನ ಹಣ್ಣು ಅಂತ ಹೇಳಿದರೆ. ಹಾಗೆ ಒಂದು ಹಣ್ಣಾಗಿತ್ತು ಅದರಲ್ಲಿ ಮೂರಲ್ಲಿ, ಅದರಲ್ಲಿ ಈಗ ಒಂದು ತೆಗೆಯೋಣ ಅಂತ ಹೇಳಿ. ಸೊ ಇದು ಅರ್ಧ ನಾವು ತಿ ತಗೊಂಡು ಬಂದ್ವಿ, ಯಾಕಂತ ಹೇಳಿದರೆ ಬೇರೆಯವರ ಮರ ಆಗಿದ್ದರಿಂದ ಅರ್ಧ ಅವರಿಗೆ ಕೊಡಬೇಕಾಯಿತು. ನಮ್ಮ ಗದ್ದೆಗೆ ಬೆಂಕಿ ಬಿದ್ದಿದೆ ನೋಡಿ, ಫುಲ್ಲು ಗದ್ದೆಗೆ ಬೆಂಕಿ ಬಿದ್ದಿದೆ.
Hello viewers, Karunada Dampathi YouTube ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. Yes, ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಫುಲ್ ಅಂದರೆ ಫುಲ್ ಮಳೆ ಸ್ಟಾರ್ಟ್ ಆಗಿದೆ, ಪ್ಲಸ್ ಗಾಳಿ ಕೂಡ ತುಂಬ ಬರ್ತಾ ಉಂಟು. ನೋಡಿ ಎಷ್ಟು ಗಾಳಿ ಬರ್ತಾ ಉಂಟಂತ. ಇಲ್ಲಿ ಜೋರು ಗಾಳಿ ಬರ್ತಾ ಉಂಟು, ಎಲ್ಲ ನೋಡಿ ಅಂತೆ ಬಿದ್ದೆಲ್ಲ ಹೋಗಿದೆ. ಅಲ್ಲಿ ಮಾವಿನಕಾಯಿ ಮರ ಕೂಡ ಉಂಟು. ಅಮ್ಮ ಮಾವಿನಕಾಯಿ ಹೆಕ್ಲಿಕ್ಕೆ ಹೋಗ್ತಿದ್ದಾರೆ. ಮಾವಿನಕಾಯಿ ಬಿದ್ ಬಿತ್ತಲ್ಲ, ತುಂಬ ಅಂದರೆ ತುಂಬ ಜೋರು ಗಾಳಿ ಬಂತು. ಸೊ ಅಮ್ಮ ಮಾವಿನಕಾಯಿ ಹೆಕ್ಲಿಕ್ಕೆ ಹೋಗ್ತೀವಿ. ಇನ್ನೊಬ್ಳು ಬಂದ್ಲು ನೋಡಿ, ಅವಳಾಗಲೇ ಕಿರಿಚ್ಲಿಕ್ಕೆ ಶುರು ಮಾಡಿದಾಳೆ ಮಾವಿನಕಾಯಿ ಮಾವಿನಕಾಯಿ ಅಂತ. ಯಾಕಂದರೆ ಅಷ್ಟು ಜೋರು ಗಾಳಿಗೆ ತುಂಬ ಅಂದರೆ ತುಂಬ ಬಿದ್ದಿದೆ ಈಗ. ಅಮ್ಮ ನೋಡಿ ಎದ್ದು ಎಕ್ತಾ ಇದ್ದಾರೆ ಅಲ್ಲಿ. ಈಗ ಮಾವಿನಕಾಯಿ ಸೀಸನ್ ಅಲ್ಲ, ಈಗ ಹೆಕ್ಕದಿದ್ರೆ ಬೇರೆಯವರು ಬಂದು ಹೆಕ್ಕಿ ತಗೊಂಡು ಹೋಗ್ತಾರೆ, ನಮಗೆ ಸಿಗುದಿಲ್ಲ. ಸೊ ಹಾಗೆ ಎಂತ ಜೋರು ಗಾಳಿ ಬಂತಂತ ಹೇಳಿದ್ರೆ ಉಂಟಲ್ಲ, ಫುಲ್ಲು ನೋಡಿ ಅಂತ ನಮ್ಮ ಅಂಗಳದಲ್ಲಿ ಎಷ್ಟು ಇದು ಬಿದ್ದಿದೆ ಅಂತ ತೆಂಗಿನಕಾಯಿದು. ಅಲ್ಲಿ ಸಹ ಅಷ್ಟೇ ತೆಂಗಿನಕಾಯಿ ಎಲ್ಲ ಬಿದ್ದಿದೆ. ಒಟ್ರಾಶಿ ಗಾಳಿ ಬರ್ತುಂಟು ನೋಡಿ ಅಂತ. ಇದು ಗಾಳಿ ಸೌಂಡು ನೋಡಿ, ಇದ ಇದ ಎಷ್ಟು ಜೋರಾಗಿ ಗಾಳಿ ಬರ್ತುಂಟು. ಓ, ತುಂಬ ಅಂದರೆ ತುಂಬ ಜೋರು ಗಾಳಿ ಬರ್ತುಂಟು. ಇದಕ್ಕಿಂತ ಸಹ ಜೋರಾಗಿ ಬಂತು ಒಮ್ಮೆ, ಫುಲ್ಲು ಧೂಳೆಲ್ಲ ಎಬ್ಬಿಸ್ಕೊಂಡು ಹೋಗಿದಾಗೆ ಹೋಯಿತು. ಅಮ್ಮ ಮತ್ತು ತಂಗಿ ಇಷ್ಟು ಮಾವಿನ ಹಣ್ಣು ತಂದರು. ಇನ್ನೂ ಕೂಡ ಬೀಳ್ತಾನೆ ಉಂಟು, ಆದರೆ ತುಂಬ ಗಾಳಿ ಬರ್ತಿದ್ರಿಂದ ನಾನು ಕರೆದೆ ಬೇಡ ಅಂತ, ಇಷ್ಟು ಸಾಕು ಬನ್ನಿ ಅಂತ. ಹಾಗೆ ಇಷ್ಟು ತಗೊಂಡು ಬಂದರು ನೋಡಿ.
ಇಲ್ಲಿ ನೋಡಿ ಅಂತೆ, ಇಬ್ಬರು ಕೂಡ ಚೇರಲ್ಲಿ ಮಲ್ಕೊಂಡಿದ್ದಾರೆ. ನಾನು ಸ್ವಲ್ಪ ಕುತ್ಕೊಳ್ತೇನೆ ಅಂತ ಹೇಳಿದರೆ ಬಿಡುವುದಿಲ್ಲ, ಬಂದು ಬಂದು ಚೇರಲ್ಲಿ ಮಲಗುದು ಇಬ್ಬರು ಕೂಡ. ಬೆಳಗ್ಗೆಯಿಂದ ಒಂದು ಬೆಕ್ಕಿಲ್ಲದಿದ್ದರೆ ಇನ್ನೊಂದು ಬೆಕ್ಕು, ಇನ್ನೊಂದು ಬೆಕ್ಕಿಲ್ಲದಿದ್ದರೆ ಇನ್ನೊಂದು ಬೆಕ್ಕು ಬಂದು ಚೇರಲ್ಲೇ ಮಲ್ಕೊಳ್ಳೋದು. ಬೆಳಗ್ಗೆಯಿಂದ ನನಗೆ ಒಂದು ಸ್ವಲ್ಪ ಕೂಡ ಕುತ್ಕೊಳ್ಳಿಕ್ಕೆ ಬಿಡಲಿಲ್ಲ ಚೇರಲ್ಲಿ. ಏಯ್ ಮೀನು ಮೀನು ಪಿಳ್ಳೆ ಲಕ್ ಲಕ್. ಫ್ಯಾನ್ ಉಂಟಲ್ಲ, ಫ್ಯಾನಲ್ಲಿ ಅಡಿಗೆ ಕುತ್ಕೊ ಫ್ಯಾನ್ ಅಡಿಗೆ ನಾನು ಚೇರ್ ಇಟ್ಟಿದ್ದೇನೆ. ಒಳ್ಳೆ ಗಾಳಿ ಕೂಡ ಬರ್ತದಲ್ಲ, ಇಬ್ಬರು ಒಳ್ಳೆ ಮಾಡಿ ಮಲಗಿದ್ದಾರೆ. ಮೇಲ್ಗಡೆನೇ ಆಗಬೇಕು, ಒಂದು ಸೋಫಾ, ಒಂದು ಬೆಡ್, ಇಲ್ಲದಿದ್ದರೆ ಚೇರ್. ಅಪ್ಪ ಲಕ್ಲೆ ಲಕ್ಲೆ ಪುಲ್ಲೆ ಲಕ್ಲೆ, ಎರಡು ಜನ ಲಕ್ಲೆ ಲಕ್ಲೆ ಗುಂಡು ಲಕ್ಕ ಗುಂಡು ಆ ಗುಂಡು ಲಕ್ಲೆ ಬಾಬಾ luck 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 ಲಕ್ಕ ಮಿನ್ನು ಲಕ್ಕ ಮಿನ್ನು ಮಿನ್ನು ನೋಡಿ ಅಂತೆ, ಸ್ವಲ್ಪ ಕೂಡ ನನಗೆ ಎದುರುದಿಲ್ಲ. ಗುಂಡು ಲಕ್ಕಪ್ಪ ಲಕ್ಕಿ. ಸಂಜೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ. ಒಂದು ಲೋಟ ಹಾಲು ಮತ್ತು ಬಿಸ್ಕೆಟ್ ಮತ್ತು ಸ್ವಲ್ಪ ಚಿಪ್ಸ್ ತಗೊಂಡಿದ್ದೇನೆ. ನನಗೆ ಬಿಸ್ಕೆಟೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ ಯಾವುದು ಕೂಡ. ಸೊ ಇದು ಪಾರ್ಲೆಜಿ ಬಿಸ್ಕೆಟ್ ಸ್ವಲ್ಪ ನನಗೆ ಇಷ್ಟ, ಬೇರೆ ಯಾವುದು ಕೂಡ ನನಗೆ ಇಷ್ಟ ಆಗೋದಿಲ್ಲ ತಿನ್ನಲಿಕ್ಕೆ ಬಿಸ್ಕೆಟೆಲ್ಲ. ನಾನು ಸ್ವೀಟೆಲ್ಲ ತುಂಬ ದೂರ. ಸೊ ಇದೊಂದು ಸ್ವಲ್ಪ ತಿಂತೀನಿ. ನಂತರ ಪೊಟೆಟೊ ಚಿಪ್ಸ್ ತರಲಿಕ್ಕೆ ಹೇಳಿದ್ದೇನೆ ನಮ್ಮನ ಹತ್ರ. ಹಾಗೆ ಹಾಲೊಟ್ಟಿಗೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಸೊ ಇವತ್ತಿನ ಸನ್ ಸಾಯಂಕಾಲದ್ದು ನಂದು ಸ್ನ್ಯಾಕ್ಸ್. ನಮ್ಮ ಮನೆ ಹಿಂದುಗಡೆ ಒಂದು ಹಲಸಿನ ಮರ ಉಂಟು, ಅದರಲ್ಲಿ ಮೂರೇ ಮೂರು ಹಲಸಿನ ಹಣ್ಣಾಗಿದ್ದು. ಸೊ ನನಗೆ ಈ ಹಣ್ಣು ಅಂತೇಳಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ. ಸೊ ನನಗೆ ತುಂಬ ಅಂದರೆ ತುಂಬ ಇಷ್ಟ ಹಲಸಿನ ಹಣ್ಣು ಅಂತ ಹೇಳಿದರೆ. ಹಾಗೆ ಒಂದು ಹಣ್ಣಾಗಿತ್ತು ಅದರಲ್ಲಿ ಮೂರಲ್ಲಿ, ಅದರಲ್ಲಿ ಈಗ ಒಂದು ತೆಗೆಯೋಣ ಅಂತ ಹೇಳಿ ಅಮ್ಮನ ಹತ್ರ ಬೆಳಗ್ಗೆಯಿಂದ ಹಠ ಮಾಡ್ತಿದ್ದೆ. ಬೆಳಗ್ಗೆಯಿಂದ ಗಾಳಿ ಬರ್ತಿತ್ತಲ್ಲ, ಸೊ ಅಮ್ಮ ಮತ್ತೆ ತೆಗೆಯೋಣ ತೆಗೆಯೋಣ ಅಂತ ಹೇಳಿ ಸಾಯಂಕಾಲ ಈಗ ಹೇಳಿದರು ಹೋಗೋಣ ಬಾ ತೆಗೆಯೋಣ ಅಂತ. ಸೊ ಅದು ಕೈಗೆ ಎಟಕ್ತದೆ, ಆದರೆ ಸ್ವಲ್ಪ ಚೇರಿಟ್ಟು ತೆಗಿಬೇಕಾಗ್ತದೆ. ಹಾಗೆ ನಮ್ಮ ಮನೆ ಬದಿಯವರ ಹತ್ರ ಹೇಳಿ ಈಗ ತೆಗಿಸ್ತಿದ್ದೇವೆ ಒಂದು ಹಲಸಿನ ಹಣ್ಣು.
ನೋಡಿ.
ನಮ್ಮದು ನಮ್ಮನೇಲಿ ಕೂಡ ಹಲಸಿನ ಹಣ್ಣುಂಟು. ಅದು ಅಷ್ಟೊಂದು ಒಳ್ಳೆಯದಿಲ್ಲ, ಆದರೆ ತಿನ್ಬೋದು. ಅದು ಕೂಡ ಲೇಟಾಗಿ ಕಾಯಿ ಬಿಟ್ಟಿದ್ದರಿಂದ ಸ್ವಲ್ಪ ಹಣ್ಣಾಗಲಿಕ್ಕೆ ತುಂಬ ಲೇಟ್ ಆಗ್ತದೆ. ತುಂಬ ಅಂದರೆ ತುಂಬ ಆಗಿದೆ. ನಮಗೆ ಯಾವುದು ಒಳ್ಳೆಯದು ಇರ್ತದೆ ನೋಡಿ ಹಲಸಿನ ಹಣ್ಣು, ಅದರಲ್ಲಿ ಮೂರೇ ಮೂರಾಗಿದೆ. ನಮಗೆ ಬೇಡ ಅಂತ ಇದ್ದ ಹಲಸಿನ ಮರದಲ್ಲಿ ಫುಲ್ಲಾಗಿದೆ. ಇಲ್ಲಿ ಅಮ್ಮ ತೆಗಿತಿದ್ದಾರೆ ನೋಡಿ, ಚೇರ್ ಇಟ್ಟು ತೆಗಿಬೇಕಾಗ್ತದೆ, ಯಾರಾದರೂ ಒಬ್ಬರು ಹೆಲ್ಪಿಗೆ ಬೇಕಾಗ್ತದೆ ಅಂತ ಹೇಳಿ ತೆಗಿತಿದ್ದಾರೆ. ಸೊ ಇದು ಅರ್ಧ ನಾವು ತಿ ತಗೊಂಡು ಬಂದ್ವಿ, ಯಾಕಂತೇಳಿದರೆ ಬೇರೆಯವರ ಮರ ಆಗಿದ್ದರಿಂದ ಅರ್ಧ ಅವರಿಗೆ ಕೊಡಬೇಕಾಯಿತು. ಅದರಲ್ಲಿ ಇದ್ದದ್ದು ಮೂರೇ ಮೂರು ಹಲಸಿನ ಹಣ್ಣಲ್ಲ, ಸೊ ಹಾಗೆ ಅರ್ಧ ಅವರಿಗೆ ಕೊಡಬೇಕಾಯಿತು, ಮತ್ತು ಅರ್ಧ ನನಗೆ ಅಂತ ಅವರು ಹೇಳಿದರು, ತೆಗಿ ತಗೊಂಡು ಹೋಗು ಬೇಡ ಅಂತಲೇ ಹೇಳಿದರು. ಆದರೂ ಕೂಡ ಫಸ್ಟ್ ಫಲ ಅಲ್ಲ, ಒಂದು ಅರ್ಧ ಅವರಿಗೆ ಸಹ ಕೊಟ್ಟು ಇನ್ನು ಅರ್ಧ ನಾನು ತಿಂದೆ. ಅದರಲ್ಲಿ ಇದ್ದದ್ದು ಕೂಡ ಸ್ವಲ್ಪನೇ. ಫೈನಲಿ ಎಲ್ಲ ಖಾಲಿ ಆಯಿತು ನೋಡಿ. ಸೊ ಅರ್ಧ ಇದ್ದದ್ದಲ್ಲ ಫೈನಲಿ ಖಾಲಿ ಆಯಿತು. ಇಲ್ಲಿ ನಮ್ಮ ಗದ್ದೆಗೆ ಬೆಂಕಿ ಬಿದ್ದಿದೆ ನೋಡಿ, ಫುಲ್ಲು ಗದ್ದೆಗೆ ಬೆಂಕಿ ಬಿದ್ದಿದೆ. ಈಚೆ ಬರ್ತಾ ಉಂಟು ಸ್ವಲ್ಪ ಸ್ವಲ್ಪ, ಅಷ್ಟು ಜೋರಾಗಿ ಒತ್ತಾ ಉಂಟು ನೋಡಿ ಅಂತೆ. ನಾನು ದೂರದಿಂದ ವಿಡಿಯೋ ಮಾಡ್ತಿದ್ದೇನೆ, ಅಂದರೆ ತುಂಬ ದೂರದಲ್ಲಿ ಅದು ಬೆಂಕಿ ಬಿದ್ದಿದೆ. ಹಾಗಾಗಿ ಇನ್ನು ನಮ್ಮ ಸೈಡಿಗೆ ಬಂದರೆ ಕ್ಲಿಯರಾಗಿ ಕಾಣ್ತದೆ, ಅದು ಆಚೆ ಸೈಡಲ್ಲಿ ಉಂಟು. ಫುಲ್ ಬೆಂಕಿ ಬಿದ್ದಿದೆ ನೋಡಿ, ಎಷ್ಟು ಜೋರಾಗಿ ಒತ್ತುತ್ತಾ ಉಂಟು ಅಂತ. ಅಂದರೆ ಆಚೆ ಸೈಡ್ ಏನು ಮನೆ ಎಲ್ಲ ಎಂತ ಸಹ ಇಲ್ಲ, ಫುಲ್ ಗದ್ದೆನೆಲ್ಲ. ಹಾಗೆ ಯಾರೋ ಕೊಟ್ಟಿದ್ದಾರೆ ಬೆಂಕಿ. ಬೆಂಕಿ ಕೊಟ್ಟಿದ್ದರಿಂದ ಅಂದರೆ ದನ ಎಲ್ಲ ಮೇಯಿಸಲಿಕ್ಕೆಲ್ಲ ಹುಲ್ಲು ಬೇಕಲ್ಲ, ಸೊ ಹಾಗೆ ಬೆಂಕಿ ಕೊಟ್ಟಿದ್ದಾರೆ ಕಾಣ್ತದೆ. ಇಲ್ಲದಿದ್ದರೆ ಅದು ಹುಲ್ಲೆಲ್ಲ ಸರಿಯಾಗಿ ಇದಾಗುವುದಿಲ್ಲಲ್ಲ. ಇನ್ನು ಮಳೆ ಬಂದರೆ ಚೆನ್ನಾಗಿ ಹುಲ್ಲಾಗಿ ದನಗಳಿಗೆಲ್ಲ ಮೇಯಿಸಲಿಕ್ಕೆಲ್ಲ ಒಳ್ಳೆಯದಾಗ್ತದೆ. ಈಗ ಫುಲ್ ಒಣಗಿ ಹೋಗಿದೆ ಅಲ್ಲ, ದನ ಎಲ್ಲ ಮೇಯಿಸಲಿಕ್ಕೆಲ್ಲ ಆಗುವುದಿಲ್ಲ ಗದ್ದೆಯಲ್ಲಿ. ಅಂದರೆ ನಮ್ಮ ಫುಲ್ ಈಚೆ ಸೈಡಲ್ಲಿ ಮನೆಯಲ್ಲೆಲ್ಲ ಗದ್ದೆಗೆ ತಗೊಂಡು ಹೋಗುದಲ್ಲ, ಕರ್ಕೊಂಡು ಹೋಗುದಲ್ಲ ಗ ದನನ. ಸೊ ಹಾಗೆ ದನ ಅಲ್ಲಿ ಮೇಯಿಸ್ ಮೇಯಲಿಕ್ಕೆಲ್ಲ ಹುಲ್ಲೆಲ್ಲ ಸ್ವಲ್ಪ ಸಹ ಇಲ್ಲ ಈಗ.
ಹಾಗೆ ಎಲ್ಲರೂ ಕೂಡ ಇದು ಮಾಡಿ ಯಾರೋ ಆಚೆ ಸೈಡ್ನವರು ಕೊಟ್ಟಿದ್ದಾರೆ ಕಾಣ್ತದೆ. ದನ ಎಲ್ಲ ಹುಲ್ಲೆಲ್ಲ ಸರಿಯಾಗಿ ಮಳೆಗೆಲ್ಲ ಬರಲಿ, ಮೇಯಿಸಲಿಕ್ಕೆಲ್ಲ ಒಳ್ಳೆಯದಾಗ್ತದಲ್ಲ ಹಾಗೆ. ಈಗ ಅಂದರೆ ಈಗ ಹೊತ್ತಿದ್ರೆ ಮತ್ತೆ ಒಂದು ಮಳೆ ಬಿದ್ದರೆ ಚೆನ್ನಾಗಿ ಹುಲ್ಲೆಲ್ಲ ಬೆಳೆದು ಬಿಡ್ತದೆ. ಸೊ ಹಾಗೆ ಕೊಟ್ಟಿದ್ದಾರೆ. ವರ್ಷ ಸಹ ಕೊಡ್ತಾರೆ, ಅಂದರೆ ಒಂದು ಎರಡು ಮೂರು ವರ್ಷ ಆಯಿತು ಕೊಡದೆ. ಈಗ ಒಂದು ಈಗ ಈ ವರ್ಷ ಕೊಟ್ಟಿದ್ದಾರೆ, ಎರಡು ಮೂರು ವರ್ಷ ಆಯಿತು. ಒಂದು ಸಲ ಕೊಟ್ಟಿದ್ದಾರೆ, ಫುಲ್ಲು ನಮಗೆ ಇಲ್ಲಿ ಕುತ್ಕೊಳ್ಳಿಕ್ಕಾಗಲಿಲ್ಲ, ಅಷ್ಟು ಜೋರಾಗಿ ಹೊಗೆ ಎಲ್ಲ ಬಂದು ನಾವೆಲ್ಲ ಆಚೆ ಸೈಡೇ ಓಡಿ ಹೋಗಿದ್ದೇವೆ, ಅಷ್ಟು ಹೊಗೆ ಬರ್ತಿತ್ತು. ಈ ಸಲ ರಾತ್ರಿ ಕೊಟ್ಟಿದ್ದರಿಂದ ಸ್ವಲ್ಪ ಗಾಳಿ ಸಹ ಕಮ್ಮಿ, ಮಧ್ಯಾಹ್ನ ಹೊತ್ತೆಲ್ಲ ಗಾಳಿ ಎಲ್ಲ ಜಾಸ್ತಿ ಇರ್ತಲ್ಲ, ಈಗ ಗಾಳಿ ಎಲ್ಲ ಕಮ್ಮಿ ಉಂಟು, ಹಾಗೆ ಜಾಸ್ತಿ ಇದಾಗುವುದಿಲ್ಲ, ಅಲ್ಲಿಗೇನೆ ಇದಾಗ್ತದೆ. ಅಲ್ಲಿ ಅಂದರೆ ನೀರ್ದು ಇದುಂಟು, ಕೆರೆ ಉಂಟು, ನಡುವಲ್ಲಿ ನೀರಿದ್ದು ಕೆರೆ ಉಂಟು, ಆಚೆ ಈಚೆ ಸೈಡ್ ಬರಲಿಕ್ಕಿಲ್ಲ ಅದು, ಅಲ್ಲಿಯೇ ನಂದಿ ಹೋಗ್ತದೆ. ಈಗ ಅಲ್ಲಿ ಸ್ವಲ್ಪ ಹೊತ್ತಿ ಅಲ್ಲಿಯೇ ನಂದಿ ಹೋಗ್ತದೆ. ಈಗ ನಾನು ಅಮ್ಮನ ಮನೆಯಲ್ಲಿದ್ದೇನೆ. ಇನ್ನು ಡೆಲಿವರಿ ಎಲ್ಲ ಆದ ನಂತರ ಗಂಡನ ಮನೆಗೆ ಹೋಗಲಿಕ್ಕೆ, ಅಲ್ಲಿ ತನಕ ಗಂಡನ ಮನೆಗೆ ಹೋಗಲಿಕ್ಕಿಲ್ಲ. ಯಾಕಂತ ಹೇಳಿದರೆ ನಮ್ಮದು ಸೀಮಂತ ಆದ ನಂತರ ಅಮ್ಮನ ಮನೆಗೆ ಬರಲಿಕ್ಕೆ, ಫಸ್ಟ್ ಸೀಮಂತನ ಫಸ್ಟ್ ಹೆರಿಗೆ ಅಲ್ಲ, ಸೊ ಹಾಗೆ ಅಮ್ಮನ ಮನೇಲಿ ಮಾಡಲಿಕ್ಕೆ. ಸೊ ಈಗ ಅಮ್ಮನ ಮನೆಯಲ್ಲಿದ್ದೇನೆ. ಇಲ್ಲಿ ಸ್ವಲ್ಪ ಕುತ್ಕೊಳ್ಳಿಕ್ಕೆಲ್ಲ ಆಗ್ತದೆ. ಅಂದರೆ ನಮಗೀಗ ಇಲ್ಲಿ ಗಾಳಿ ಎಲ್ಲ ತುಂಬ ಒಳ್ಳೆದುಂಟು, ಗದ್ದೆ ಬದಿ ಮತ್ತು ನೀರಿನ ಬದಿಯೆಲ್ಲ. ಸೊ ಹಾಗೆ ಗಾಳಿ ಎಲ್ಲ ಒಳ್ಳೆಯದು ಬರ್ತದೆ. ಇಲ್ಲ ಅಲ್ಲಿ ತುಂಬ ಅಂದರೆ ತುಂಬ ಸೆಕೆ, ಗಂಡನ ಮನೇಲಿ ತುಂಬ ಅಂದರೆ ತುಂಬ ಸೆಕೆ ಇತ್ತು. ಪ್ರೆಗ್ನೆನ್ಸಿ ಟೈಮಲ್ಲಿ ಅಂತೇಳಿದರೆ ತುಂಬ ಅಂದರೆ ತುಂಬ ಕಷ್ಟ ಆಯಿತು. ಸೊ ಇಲ್ಲಿ ಮಧ್ಯಾಹ್ನ ಹೊತ್ತಲ್ಲಿ ಸ್ವಲ್ಪ ಗಾಳಿ ಎಲ್ಲ ಬರುವುದಿಲ್ಲ ನೋಡಿ ಅಂತೆ. ನನ್ನ ಹಿಂದ್ಗಡೆ ಕಾಣ್ತಾ ಉಂಟು ಹೇಗೆ ಹೊತ್ತ ಉಂಟಂತ ಬೆಂಕಿ. ಅದು ದೂರದಲ್ಲಿ ಹೊತ್ತಾ ಉಂಟು, ಆದರೂ ಸಹ ಇಲ್ಲಿಗೆ ಬ್ರೈಟಾಗಿ ಕಾಣ್ತುಂಟು, ಯಾಕಂದರೆ ಫುಲ್ ಕತ್ತಲಾಯ್ತಲ್ಲ ಹಾಗೆ. ಈಚೆ ಸೈಡ್ ಬರಲಿಕ್ಕಿಲ್ಲ, ನಡುವಲ್ಲಿ ಕೆರೆ ಉಂಟಲ್ಲ. ಇನ್ನು ಈಚೆ ಸೈಡಲ್ಲಿ ತುಂಬ ಉದ್ದ, ಅಷ್ಟೇ ಉದ್ದ ಗದ್ದೆ ಕೂಡ ಉಂಟು ಈಚೆ ಸೈಡ್ ಕೂಡ. ಆದರೆ ಈಚೆ ಸೈಡ್ ಬರಲಿಕ್ಕಿಲ್ಲ, ಯಾಕಂದರೆ ನಡುವಲ್ಲಿ ಕೆರೆ ಇದ್ದು ನೀರೆಲ್ಲ ಇರುವುದರಿಂದ ಅಲ್ಲಿಗೆ ನಂದಿ ಹೋಗ್ತದೆ, ಈಚೆ ಸೈಡ್ ಬರೋದಿಲ್ಲ. ಸೊ ಅಲ್ಲಿಯೇ ಹೊತ್ತಿ ಅಲ್ಲಿಯೇ ನಂದಿ ಹೋಗ್ತದೆ ಹಾಗೆ.
ನಾನೀಗ ಇಲ್ಲಿ ಹೊರಗಡೆ ಕೂತ್ಕೊಂಡಿದ್ದೀನಿ. ಸ್ವಲ್ಪ ಒಳಗಡೆ ಹೋದರೆ ತುಂಬ ಅಂದರೆ ತುಂಬ ಸೆಕೆ ಆಗ್ತದೆ. ಇಲ್ಲಿ ಸಹ ಹಾಗೇನೆ ಒಳಗಡೆ ತು ಸ್ವಲ್ಪ ಸೆಕೆ, ಹಂಚಿನ ಮನೆ ಆಗಿದ್ದರಿಂದ ಸ್ವಲ್ಪ ಗೊತ್ತಾಗೋದಿಲ್ಲ. ಸ್ವಲ್ಪ ಅಂದರೆ ರಾತ್ರಿ ಸಾಯಂಕಾಲ ಹೊತ್ತಿಗೆ ಸ್ವಲ್ಪ ಸೆಕೆ ಸ್ಟಾರ್ಟ್ ಆಗ್ತದೆ ಒಳಗಡೆ. ಆದರೆ ಮಲಗಲಿಕ್ಕೆ ಏನೂ ತೊಂದರೆ ಆಗೋದಿಲ್ಲ, ಹಂಚಿನ ಮನೆ ಎಲ್ಲ ಹಾಗೆ. ಅದಕ್ಕೆ ಸ್ವಲ್ಪ ಹೊರಗಡೆ ತುಂಬ ಒಳ್ಳೆ ಗಾಳಿ ಬರ್ತಾ ಉಂಟು, ಕುತ್ಕೊಂಡಿದ್ದೇನೆ.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಇನ್ನೊಂದು ವ್ಲಾಗಲ್ಲಿ ನಾನು ನಿಮ್ಮೊಂದಿಗೆ ಭೇಟಿಯಾಗ್ತಿದ್ದೇನೆ. Thank you.